ಕಾರಣ ಏನ್? ನಮ್ಮದೇ ಆದ ಕಾರಣ. ಪರಮಾತ್ಮ ಯಾಕೆ ಇಷ್ಟು ಕಷ್ಟ ಕೊಡ್ತಾನ? ಒಳ್ಳೊಳ್ಳೆಯವರೆಲ್ಲ ಇಷ್ಟ್ಯಾಕ ತ್ರಾಸ ಹೋದ್ರ, ಎಷ್ಟ್ಯಾಕ ತಾಪ ಹೋದ್ರ, ದುಷ್ಟರು ಜನರು ಎಷ್ಟು ಒಳ್ಳೆ ಎಷ್ಟು ಸುಖ ಸುಪ್ಪತ್ತಿ ಹೋದ್ರ ಅಂತ ನಾವು ಅನಿಸ್ತೀವಲ್ಲ, ಅದು ಅವರು ಪೂರ್ವ ಜನ್ಮದ ಮಾಡ್ತಕ್ಕಂಥ ಸುಕೃತದ ಪುಣ್ಯ ಮತ್ತು ಪಾಪ ಅನುಸಾರವಾಗಿ ಇದು ಸುಖವನ್ನ ದುಃಖವನ್ನ ಅನುಭವಿಸುವುದಿದೆ ಎಲ್ಲ. ಅದಕ್ಕೆ ನಾವು ಏನ್ ಮಾಡ್ಬೇಕಾಗಿರ್ತಕ್ಕಂಥದ್ದು ಏನು? ಈ ವಿಧಿಯ ಕರ್ಮವನ್ನು ನಾವು ಗೆಲ್ಲಬೇಕಷ್ಟೇ. ಗೆಲ್ಲಕ್ ಬರ್ತದಲ್ಲ. ನಿಜಗೊಂಡು ಹೇಳ್ತಾರೆ ಮತ್ತೊಂದು ಕಡೆಗೆ ಏನು? ಕಾಲ ಕರ್ಮ ಮಾಯ ಎಂಬುವನು ಗೆಲ್ಲಬಹುದು ವಿಶಾಲ ಮತಿಗಳು ಶಿವಭಕ್ತಿ ಯುಕ್ತರಾಗಿರಿ ಅಂತ. ಕಾಲನನ್ನ ಕರ್ಮ ಮಾಯ ಈ ಗೆಲ್ಲಕ್ ಸಾಧ್ಯ ಅದ. ಮತ್ತೆ ಹೇಗೆ ಗೆಲ್ಲಬೇಕಪ್ಪ ಅಂದ್ರೆ ವಿಶಾಲ ಮತಿಗಳು ಶಿವಭಕ್ತಿ ಯುಕ್ತರಾಗಿರಿ. ನಮ್ಮ ಮತಿ ಅಂತಕ್ಕಂಥದ್ದು, ನಮ್ಮ ಬುದ್ಧಿ ಅಂತಕ್ಕಂಥದ್ದು ವಿಶಾಲವಾಗಿರಬೇಕು. ತೋರ್ತಕ್ಕಂಥ ಪ್ರಪಂಚದೊಳಗೆ ಏನೆಲ್ಲ ಜೀವ ಜಂತುಗಳು ಅದಾವಲ್ಲ, ಅದು ಆತ್ಮ ನನ್ನ ಸ್ವರೂಪ ಇದೆ ಅಂತಕ್ಕಂಥ ಜ್ಞಾನ ಅಳವಡ್ಬೇಕು ನಮಗ. ಈಶ್ವರ ಸರ್ವಭೂತಾನಾಂ ಹೃದ್ದೇಶಿ ಅರ್ಜುನ ತಿಷ್ಠತಿ ಅಂತ ಗೀತೆ ಪರಮಾತ್ಮ ಹೇಳ್ತಾನೆ. ಹ್ಮ್? ಎಲ್ಲಾ ಭೂತ ಪ್ರಪಂಚಗಳು ಕೂಡ ಪರಮಾತ್ಮನ ನೆಲೆ ಅಂತಕ್ಕಂಥದ್ದು ಅದ. ಅದು ಬೇರೆ ನಾ ಬೇರೆ ಅಂತಕ್ಕಂಥ ಅಭೇದ ಭೇದ ಜ್ಞಾನ ಆಗಬಾರ್ದು, ಅಭೇದ ಜ್ಞಾನ ಇರಬೇಕು. ಅದು ನನ್ನ ಸ್ವರೂಪವೇ ಅದ ಅಂತಕ್ಕಂಥ ಜ್ಞಾನ ಇತ್ತು ಅಂತ ನಮಗ ಈ ಭವದಿಂದ, ಈ ವಿಧಿ ನಿಯಮದಿಂದ, ಈ ಕಷ್ಟದಿಂದ ನಾವು ಪಾರಾಗ್ಲಿಕ್ಕೆ ಸಾಧ್ಯ ಅದ ವಿನಃ ನಾವು ಕಷ್ಟ ಬಂದದ ತಾಪ ಬಂದದ ಅಂತಕ್ಕಂಥದನ್ನ ಹತ್ಕೊಂಡು ಕುಂತೀವಿ ಅಂತಂದ್ರ ಅದು ನಮ್ಮನ್ನ ಅಧೋಗತಿಗೆ ಒಯ್ತದ. ನಮ್ಮ ಸ್ವಸ್ವರೂಪ ಜ್ಞಾನ ಅಳವಡಬೇಕಾಗ್ತದ. ಹೆಂಗ ಅಳವಡ್ಬೇಕಾಗ್ತದಪ್ಪ ಅಂತಾರ, ಪರಮಾತ್ಮ ಸ್ವರೂಪವೇ ನಾವಿದ್ದೇವೆ. ಹೆಂಗ ನಾವು ಎಲ್ಲಾ ಕಾಲ ಇರುವಂತವರೇ. ಬರ್ತಕ್ಕಂಥ ದುಃಖ, ಬರ್ತಕ್ಕಂಥ ತಾಪ, ಬರ್ತಕ್ಕಂಥ ರೋಗ ರುಜಿನ ಅದು ಯಾವುದು ಕೂಡ ನನಗೆ ಬಂದಿಲ್ಲ. ಈ ಶರೀರಕ್ಕೆ ಬಂದದ ವಿನಃ ಕಷ್ಟ, ಈ ಶರೀರಕ್ಕೆ ಬಂದದ ವಿನಃ ರೋಗ, ಈ ಶರೀರಕ್ಕೆ ಬಂದದ ವಿನಃ ದುಃಖ ನನಗೆ ಬಂದಿಲ್ಲ ಅಂತಕ್ಕಂತಹ ಭಾವ ಇರಬೇಕು. ಏನೋ ರೋಗ ಬಂತು, ಏನೋ ಕಾಲು ಮುರಿತು, ಕೈ ಮುರಿತು, ಜಡ್ಡು ಬಂತು, ತಾಪ ಬಂತು ಅಂದ್ರ ಎಪ್ಪೋ ಹಿಂಗತಿಗೆ ಆತು ಅಂತ ನಾವು ಕುಂದಿರ್ತೀವಲ್ಲ, ಅದು ನಮ್ಮ ಅಜ್ಞಾನ ಬುದ್ಧಿ. ಈ ಶರೀರ ನಾಶ ಆಗ್ತಕ್ಕಂಥ ಶರೀರ ಅದು ನಮಗೇನು ನೋವು ಆಗುದಿಲ್ಲ. ನಾವು ಪರಮಾತ್ಮ ಸ್ವರೂಪವಾಗಿ ಆನಂದವಾಗಿರ್ತಕ್ಕಂಥವ್ರು ನಾವೆಲ್ಲ.
ಪರಮಾತ್ಮ ಸ್ವರೂಪ ಅಂತ ನಾವು ಹೆಂಗ್ ತಿಳ್ಕೋಬಹುದು? ನಮ್ಮ ದುಃಖ ನಾಶ ಆಗ್ಬೇಕಾಗಿತ್ತಪ್ಪ ಅಂತಾರೆ ಅಂತಹ ಜ್ಞಾನ ಅಳವಡಬೇಕಾಗ್ತದೆ. ಸದಾ ವಿದ್ಯಮಾನತ್ವೇ ಸತಿ ಇತರ ಪದಾರ್ಥ ವ್ಯಾವರ್ತಕತ್ವಂ ಸ್ವರೂಪ ಲಕ್ಷಣಂ ಯಥಾ ಪ್ರಕೃಷ್ಟ ಪ್ರಕಾಶವಾನ್ ಸೂರ್ಯ ದೃಷ್ಟಾಂತ. ಸದಾ ವಿದ್ಯಮಾನತ್ವೇ ಸತಿ, ನಾವು ಸದಾ ಕಾಲ ತ್ರಿಕಾಲ ಬಾಧ್ಯತ್ವನ ಇರುವಂತವರೇ, ನಾಶ ಅನ್ನೋದು ಇಲ್ಲ. ಇತರ ಪದಾರ್ಥ ವ್ಯಾವರ್ತಕತ್ವಂ ಅಂದಾಗ ಅಸತ್ಸಾದಿಗಳನ್ನ ತೋರ್ತಕ್ಕಂಥ ಪ್ರಪಂಚವನ್ನ ಸತ್ಯ ಅಂತ ನಾವು ತಿಳ್ಕೊಂಡಿವಲ್ಲ, ಅಲ್ಲೇ ದುಃಖ ಬಂದದ ವಿನಃ ಮತ್ತೆ ಇಲ್ಲಿ ದುಃಖ ಬಂದಿಲ್ಲ. ಸತ್ತು ಎರಡು ಪ್ರಕಾರಗಳು ಬರ್ತಾವ. ಒಂದು ಅಪೇಕ್ಷಿಕ ಸತ್ತು, ಒಂದು ನಿರಪೇಕ್ಷಿಕ ಸತ್ತು ಅಂತ ಬರ್ತವೆ. ಆಪೇಕ್ಷಿಕ ಸತ್ತು ಅಂದ್ರೆ ಏನು? ಒಂದರ ಅಪೇಕ್ಷೆಯಿಂದ ಸತ್ಯವಾಗಿರಬೇಕು, ಇನ್ನೊಂದರ ಅಪೇಕ್ಷೆಯಿಂದ ಮಿಥ್ಯವಾಗಿರಬೇಕು. ಅದಕ್ಕೆ ಆಪೇಕ್ಷಿಕ ಸತ್ತು ಅಂತ ಕರೀತಾರೆ. ಈ ಭವದಿಂದ, ಈ ವಿಧಿಯ ನಿಯಮದಿಂದ, ಈ ದುಃಖದಿಂದ, ಈ ತಾಪದಿಂದ ಶರೀರಕ್ಕೆ ಬರ್ತಕ್ಕಂಥ ರೋಗ ರುಜು ಪಾರ ಆಗ್ಬೇಕಾಗಿತ್ತಂದ್ರೆ ಇಂತಹ ಜ್ಞಾನ ಹೊಡಬೇಕು. ಒಂದರ ಅಪೇಕ್ಷೆ ಸತ್ಯವಾಗಿರ್ಬೇಕು ಅಂತಂದ್ರೆ ಹೆಂಗ? ಈ ಮುಸ್ಸಂಜೆ ತೋರ್ತಕ್ಕಂಥ ಒಂದು ಹಗ್ಗ ಬಿದ್ದದಲ್ಲಿ ಅದು ನಮಗೆ ಯಾವ ರೀತಿ ಕಾಣಪ್ಪ ಅಂದ್ರೆ ಹಾವಿನ ತರ ಕಾಣ್ತದ. ಹಾವು ಒಂದರ ಅಪೇಕ್ಷೆಯಿಂದ ಸತ್ಯವಾಗಿರಬೇಕು ಅಂದ್ರೆ ಹಾವಿನ ತರ ಕಾಣ್ತದ ಹಗ್ಗ. ಇನ್ನೊಂದರ ಅಪೇಕ್ಷೆಯಿಂದ ಮಿಥ್ಯವಾಗಿರಬೇಕು ಅಂದ್ರೆ ಸ್ವಲ್ಪ ಮುಂದೆ ನೋಡಿದ ಹಾವಲ್ಲ ಹಗ್ಗ. ಇತರ ಪದಾರ್ಥ ಯಾವರ್ತಕ್ಕಂಥ ಅಂದಾಗ ಆಯ್ತು, ಇದು ಇದು ಸುಳ್ಳಾಗ್ಬೋದಲ್ಲ, ಇದು ಸುಳ್ಳಾಗಬಹುದು. ಈ ತೋರ್ತಕ್ಕಂಥ ಪ್ರಪಂಚ ಸತ್ಯವಾಗಿರ್ತಕ್ಕಂಥ ಪ್ರಪಂಚ ಸುಳ್ಳಾಗಬೇಕಾಗಿತ್ತಪ್ಪ ಅಂದ್ರೆ ಅದಕ್ಕೆ ಬ್ರಹ್ಮಜ್ಞಾನವೇ ಬೇಕು, ಆತ್ಮಜ್ಞಾನವೇ ಬೇಕು. ನಮ್ಮ ಸ್ವಸ್ವರೂಪ ಜ್ಞಾನವೇ ಅಳವಟ್ಟಾಗ ಮಾತ್ರ ಸುಳ್ಳಾಗ್ತದ. ನಿರಪೇಕ್ಷಿಕ ಸತ್ತು ಅಂತಂದಾಗ ಅದು ಪರಬ್ರಹ್ಮ, ಪರಬ್ರಹ್ಮನ ಸ್ವರೂಪವೇ ನಾವಿದ್ದೇವೆ. ಹೆಂಗ ಪರಮಾತ್ಮ ಸದ್ರೂಪ, ಚಿದ್ರೂಪ, ಆನಂದ, ನಿತ್ಯ, ಪರಿಪೂರ್ಣ ಅಂತಕ್ಕಂಥ ಪಂಚ ಲಕ್ಷಣದಿಂದ ಪರಮಾತ್ಮ ಕೂಡಿಕೊಂಡಾನೋ ಅದೇ ರೀತಿ ಕೂಡ ನಮಗೂ ಕೂಡ ಐದು ಲಕ್ಷಣಗಳು ಅದಾವ.
ಎಲ್ಲರೂ ನಾವು ಇರ್ತೀವಲ್ಲ. ಅಂತಹ ಜ್ಞಾನ ಅಳವಟ್ ಅಳವಡಬೇಕಾಗ್ತದೆ ನಮಗ. ಏನ್ ಬರ್ತಕ್ಕಂತ ತೋರ್ತಕ್ಕಂತ ಕಷ್ಟ ದುಃಖ ವಿಧಿ ನಿಯಮ ನಾವೇನ್ ಮಾಡ್ತೀವಿ, ಹಣಿ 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 ಬಡ್ಕೊಂತೀವಲ್ಲ, ಇಷ್ಟಾಗ ಕಷ್ಟ ಬಂತು, ಇಷ್ಟಾಗ ದುಃಖ ಬಂತು, ನಾವ್ ಯಾರಿಗೆ ಅನ್ಯಾಯ ಮಾಡಿಲ್ಲ, ಯಾರಿಗೆ ಪಾಪ ಮಾಡಿಲ್ಲ, ಆ ಯಾರ್ದು ಮನಿ ಹೊಡೆದು ಹೊಡೆದಿಲ್ಲ, ಹೌದಲ್ಲ? ಅದು ಖರೆ. ಯಾಕೆ ಬಂತಪ್ಪ? ಅದು ನಾವು ಮಾಡಿದ ಕರ್ಮಗಳು, ಅದು ಹಿಂದಿನ ಜನ್ಮದೊಳಗೆ ಮಾಡಿದ ಕರ್ಮಗಳು, ಹೌದಲ್ಲ? ಕರ್ಮ ಹೃದಯದಿಂದ ದೇಹಿಯಾಗಿರುವುದರಿಂದ ಪುಣ್ಯ ಪಾಪ ಕರ್ಮ ಅನುಸಾರವಾಗಿ ಇದು ದೇಹ ಬಂದಾಗ ನೀವು ಮಾಡಿರ್ತಕ್ಕಂಥ ಪ್ರಾರಬ್ಧ ಕರ್ಮಗಳ ಸುಖ ಮಾಡಿದ್ರೆ ಸುಖ ಕಾರ್ಯ ಮಾಡಿದ್ರೆ ಸುಖವನ್ನು ಅನುಭವಿಸ್ತೀವಿ, ದುಃಖದ ಕಾರ್ಯ ಮಾಡಿದ್ರೆ ದುಃಖವನ್ನು ಅನುಭವಿಸ್ತೀವಿ, ಇಷ್ಟೇ, ಮತ್ತೇನಿಲ್ಲ. ಅನುಭವಿಸಿ ಮಾತ್ರ ನೋಡಿ ಅನುಭವಿಸ್ಲೇಬೇಕಾಗ್ತದೆ. ಮಾಂಡವ್ಯ ಋಷಿ ಅಂತಕ್ಕಂಥ ಒಬ್ಬ ಮಹಾತ್ಮ ಆಗ್ಬೋದ ಹಿಂಗ, ಭಾರಿ ಮಹಾತ್ಮ. ಊರಾಗಿನ ಸಂಸಾರಿಗಳ ತೊಂದರೆ ಆಗ್ತದ ಅಂತ ಹೇಳಿ ಕ್ಯಾಟ ಏನ್ ಮಾಡಿದ್ದ ಅಂತಂದ್ರ, ದೊಡ್ಡ ಒಂದು ಗುಡ್ದಾಗ ಹೋಗಿ ಅರಣ್ಯದಾಗ ಹೋಗಿ ಕುಂತ್ಕೊಂಡು ತಪಸ್ಸನ್ನ ಮಾಡ್ತಾ ಇದ್ದ ಮಾಂಡವ್ಯ ಋಷಿ. ಮುಪ್ಪಾರು ಮುದುಕ, ತೊಂಬತ್ತು ತೊಂಬತ್ತೈದು ನೂರು ವರ್ಷ ತನಕ ಆಯುಷ್ಯ ಒಂದು. ಮತ್ತ ಅವ ಏನು ಬಹಳ ಬ್ರಹ್ಮಚಾರಿ ಹಿಡ್ಕೊಂಡ ಬರೇ ಪರಮಾತ್ಮನ ಚಿಂತನ, ಪರಮಾತ್ಮನ ಜ್ಞಾನ, ಪರಮಾತ್ಮನ ತಪಸ್ಸು, ಜಪ ತಪವನ್ನ ಮಾಡ್ತಾ ಅರಣ್ಯ ಕುಂತಿದ್ದ. ಅವ ಎಂತಹ ಒಂದು ಸಮಸ್ಯೆ ಬಂತು ಅಂತಂದ್ರ, ಆ ಒಂದು ಆಸ್ಥಾನದೊಳಗ ದರೋಡೆಕೋರರು, ಕಳ್ಳರು ಆ ರಾಜನ ಒಂದು ರತ್ನ ಭಂಡಾರವನ್ನ, ವಜ್ರ ವೈಡೂರ್ಯ ಬಂಗಾರವನ್ನ ಕಳ್ಳತನ ಮಾಡಿಕೊಂಡು ಗಂಟು ಕಟ್ಟಿಕೊಂಡು ಓಡಿ ಹೊಂಟಿದ್ರು. ಅದನ್ನ ರಾಜ್ಯ ಭಟರ ಸೈನಿಕರು ನೋಡಿದ್ರು. ಹಿಂದೆ ಹಿಡಿಬೇಕಂತ ಬೆನ್ನ ಹತ್ತಕ್ಕಂತ ಸಂದರ್ಭದೊಳಗೆ ಅವ ಏನ್ ಮಾಡಿದ, ಕಾಡಿನೊಳಗೆ ಹೋದ. ದೊಡ್ಡದಾಗಿರ್ತಕ್ಕಂಥ ಒಂದು ಮರದ ಕೆಳಗಡೆ ಏನ್ ಮಾಡಕತ್ತಿದ್ದಪ್ಪ ಅಂತಂದ್ರ, ಅವ ಮಾಂಡವ್ಯ ಋಷಿ ತಪಸ್ಸಿ ಕುಂತಿದ್ದ, ಕಣ್ಣು ಮುಚ್ಚಿಕೊಂಡು. ಮುಪ್ಪಾರು ಮುದುಕ ಮಾಂಡವ್ಯ ಋಷಿ ಕುಂತಂತ ಸಂದರ್ಭ ಆ ಕಳ್ಳರು ಏನ್ ಮಾಡಿದ್ರು ಅಂತಂದ್ರ, ಆ ಒಂದು ಬಂಗಾರದ ನಾಣ್ಯದ ವಜ್ರದ ಗಂಟನ ಋಷಿ ಮುಂದೆ ಇಟ್ಕೊಂಡು ಓಡುವರು ಅರಣ್ಯದೊಳಗ. ಆ ರಾಜ್ಯ ಭಟರು ಏನ್ ಮಾಡಿದ್ರು, ಆ ಮಾಂಡವ್ಯ ಋಷಿನ ಹಿಡ್ಕೊಂಡು ಬಂದ್ರು ಅರಮನೆಗೆ. ನೀನೇ ಕಳ್ತನ ಮಾಡಿದ್ದೀಯಾ ಅಂತ ಹೇಳ್ತಾರೆ. ಅರಮನೆ ಕರ್ಕೊಂಡು ಬಂದಾಗ ಹೇಳ್ತಾನವ ಋಷಿ, ಅಲ್ಲಪ್ಪ ನಾನು ಮುಪ್ಪಾನು ಮುದುಕ, ಈ ಭಾರವಾಗಿರ್ತಕ್ಕಂಥ ಈ ಆಭರಣದ ಗಂಟನ್ನ ಹೊತ್ಕೊಂಡು ನಾವು ಹೋಗ್ಲಿಕ್ಕೆ ನನಗೆ ಹೆಂಗ್ ಸಾಧ್ಯ ಆಗ್ತದ? ನಾ ಅರಣ್ಯ ನಾ ತಪಸ್ಸಿ ಕುಂತಾವ, ನಾ ಈ ತಪ್ಪನ್ನ ಮಾಡಿಲ್ಲ, ಯಾರೋ ಮಾಡ್ರಿ ಕಳ್ಳತನವನ್ನ ತಂದು ನಾನು ಮುಂದಿಟ್ಟು ನಾ ಕಣ್ಣು ಮುಚ್ಚಿ ತಪಸ್ಸಿ ಕುಂತಾಗ ಇದು ಮಾಡಿದ ತಪ್ಪು ನಾನಲ್ಲ ಅಂತ ಮಾಂಡವ್ಯ ಋಷಿ ಅಂದ್ರು ಕೂಡ ಆ ರಾಜ ಏನ್ ಮಾಡ್ತಾನಪ್ಪ, ರಾಜಾಜ್ಞೆಯನ್ನ ಮಾಡಿದ. ಎಂತಹ ಶಿಕ್ಷಣ ಕೊಟ್ಟ ಮಾಂಡವ್ಯ ಋಷಿಗೆ ಅಂತಂದ್ರ, ಏ ಭಯಂಕರ ಮೊಳಸಾಗಿರ್ತಕ್ಕಂಥ ಇಂಥ ದೊಡ್ಡ ಕಬ್ಬಿಣದ ರಾಡು, ಇಂಥ ರಾಡು ಭಯಂಕರ ಹರಿತವಾಗಿರ್ತಕ್ಕಂಥ ಚೂಪಗ ಮಾಡಿ ಅದ್ರ ಮ್ಯಾಗ ಒಂದು ನೊಣ ಕುಂತ್ರು ಕೂಡ ಕತ್ತರಿಸ್ಬೇಕಾದು. ಅಷ್ಟು ಹರಿತವಾಗಿರ್ತಕ್ಕಂಥ ಒಂದು ರಾಡನ್ನು ನೆಟ್ಟು ಆ ರಾಡ್ ಮೇಲೆ ಅವ್ರು ಕುಂದಿರ್ಸ್ಬೇಕಂತಕ್ಕಂಥ ರಾಜ್ಯದ ಏನು ಮಾಡಿದ ಮಾಂಡವ ಋಷಿಗೆ. ನೋಡ, ತಪ್ಪು ಮಾಡಿದ್ದೀನಿ ಮಾಂಡವ ಋಷಿ, ಮಾಂಡವ ಋಷಿ ಕಲ್ಪನೆ ಮಾಡ್ತೀನಿ ನೀನು, ಅದು ಅವನ ಪ್ರಾರಬ್ಧ ಕರ್ಮ. ಅದು ಒಬ್ಬ ಮಹಾನ್ ಸನ್ಯಾಸಿ ಮಾಂಡವ ಋಷಿ ಎಂತ ಶಿಕ್ಷೆ ಕೊಟ್ಟು ರಾಜ, ಅವ ಏನು ತಪ್ಪು ಮಾಡೇ ಇಲ್ಲ. ಆ ಶಿಕ್ಷೆಗೆ ಅವು ಗುರಿ ಆಗ್ಬೇಕಾಗಿತ್ತು. ಇನ್ನು ಪ್ರಾರಬ್ಧ ಮಾಡಿ ಪೂರ್ವಜನ್ಮದ ಪಾಪದ ಕರ್ಮವೇ ಪ್ರಾರಬ್ಧವಾಗಿ ಕಾಡ್ತದ. ಆಯ್ತು, ದೊಡ್ಡ ರಾಡ್ ತಯಾರು ಮಾಡಿದ್ರು, ಹರಿತವಾಗಿ ಮಾಡಿದ್ರು. ಮಾಂಡವ ಋಷಿನ ಎತ್ತಿ ಆ ರಾಡ್ ಮೇಲೆ ಕುಂದಿರ್ಸಿದ್ರು. ಏನ್ ಆಶ್ಚರ್ಯ ಅಂತಾರ, ಅದು ರಾಡು ರುಮಾಲಿಯಾಗಿ ತಳಗ್ ಬಿತ್ತದು. ಮಾಂಡವ ಋಷಿ ಅದು ಚುಚ್ಚಲಿಲ್ಲ. ಯಾಕ? ಈ ಜನ್ಮ ಪುಣ್ಯ ಕಾರ್ಯ ಜಾಸ್ತಿ ಇತ್ತ ಒಂದು. ಮಾಂಡವ ಋಷಿಗೆ ಭಯಂಕರ ಕೋಪ ಬಂತು. ಯಾರ ಮೇಲೆ? ಯಮನ ಮೇಲೆ ಕೋಪ ಬಂತು, ಚಿತ್ರಗುಪ್ತರ ಮೇಲೆ ಕೋಪ ಬಂತು. ನಾನು ಯಾರಿಗೂ ಕೂಡ ಅನ್ಯಾಯವನ್ನ ಮಾಡಿಲ್ಲ, ನಾ ಬರೇ ಜಪ ತಪಾದಿಯನ್ನ ಮಾಡಕತ್ತೇನೆ, ನನಗೆ ಇಂಥ ಶಿಕ್ಷಣ ಯಾಕೆ ಕೊಟ್ಟ ರಾಜ ಅಂತ ಎಲ್ಲಿ ಹೋದ ಮಾಂಡವ ಋಷಿ? ಯಮಲೋಕಕ್ಕೆ ಹೋದ. ಯಮಲೋಕ ಯಮಲೋಕಕ್ಕೆ ಹೋದ್ಕೊಳ್ಳಿ ಯಮ ಏನ್ ಮಾಡಿದ? ತರ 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 ನಗಾಕತ್ತಿದವ ಮಾಂಡವ ಋಷಿ ನೋಡಿದೆ. ಮಹಾನ್ ಸನ್ಯಾಸಿ, ಧೀರ ಪುರುಷ. ಆದ್ರೆ ಮಹಾತ್ಮರ, ನೀವ್ಯಾಕೆ ಯಮಲೋಕಕ್ಕೆ ಬಂದ್ರಿ? ಸ್ವಲ್ಪ ಹೇಳಿದ್ರೆ ನಾನೇ ಬರ್ತಿದ್ದೆ ಭೂಲೋಕಕ್ಕೆ ಅಂತಂದಾಗ, ಇಲ್ಲ, ನಾ ಏನ್ ತಪ್ಪು ಮಾಡಿ ಇಂಥ ಶಿಕ್ಷೆ ಆಗ್ಯದ, ಇಂಥ ಶಿಕ್ಷೆ ಬರೀ ಕಾರಣ ಏನು ಅಂತೇಳಿ ಕಂಡು ಮಾಂಡವ ಋಷಿ ಯಮಧರ್ಮನ ಕೇಳಿದಾಗ ಯಮಧರ್ಮ ಹೇಳ್ತಾನ, ನೋಡ್ರಪ್ಪ, ಮಹಾನ್ ಪಂಡಿತ್ ಬಂದಾನ, ಜ್ಞಾನಿ ಪುರುಷ ಬಂದಾನ, ಆ ಮಾಡಿದ ಅಪರಾಧ ಏನು ಅಂತ ಶಿಕ್ಷೆ ಬರೀ ಕಾರಣ ಏನು ಅಂತ ಎಲ್ಲ ಪೂರ್ವ ಜನ್ಮದ ಒಂದು ಕೈ ಪ್ರೇತ ಯಾಕಂದ್ರೆ ಚಿತ್ರಗುಪ್ತರು. ನೋಡ್ರಿ, ನಾವೇನ್ ಮಾಡ್ತೀವಲ್ಲ ಪಾಪ ಕರ್ಮನ ಚಿತ್ರಗುಪ್ತ ಇರ್ತದ. ನಿರಯವಿಲ್ಲವೇ ಜವಳಿಸಿವೆ ತೆಗೆದಿದೆ ಮೃತ್ಯು ಪರಧರ್ಮವನ್ನು ಪಿಡಿದಿದೆ, ಯಮನ ಒಡೆಯರು ಕರ್ಮ ರಸಮೇಯರೇ ಚರಿಸಿ ನಿಂದಿದೆ ಕಾಲವನ್ನು ಪರೀಕ್ಷಿಸಲು. ಎಲ್ಲ ಮಾಡ್ತಕ್ಕಂಥ ಪಾಪ ಕರ್ಮಗಳನ್ನ ಚಿತ್ರಗುಪ್ತರು ಬರಿತಾ ಇರ್ತಾರೆ. ಶಿವಾಯ ನಮಃ ಓಂ, ಶಿವಾಯ ನಮಃ ಓಂ, ನಮಃ ಶಿವಾಯ.